ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಪದ್ಯದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನೇಗಿಲಯೋಗಿ ಅಂತ ಹೇಳಿ ಒಂದು ಪದ್ಯವನ್ನ ಕುವೆಂಪು ಅವರು ರಚಿಸಿರ್ತಕ್ಕಂಥದ್ದು. ಸೊ ಇದು ನಾವು ಎಲ್ಲಿ ಈ ಕವನವನ್ನ ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ರೆ, ಕುವೆಂಪು ರಚಿಸಿರ್ತಕ್ಕಂಥ ಕೊಳಲು ಅಂತಕ್ಕಂಥ ಒಂದು ಕವನ ಸಂಕಲನದಿಂದ ಈ ಒಂದು ನೇಗಿಲ ಯೋಗಿ ಅನ್ನೋ ಒಂದು ಪದ್ಯವನ್ನ ತೆಗೆದುಕೊಂಡಿದ್ದೇವೆ. ಸೊ ಇಲ್ಲಿ ನೇಗಿಲು ಅಂತ ಹೇಳಿದ್ರೆ ಉಳುಮೆಯನ್ನ ಬ ಮಾಡೋದಕ್ಕೆ ಬಳಸೋದಕ್ಕೆ ಬಳಸ್ತಕ್ಕಂಥ ಒಂದು ಸಾಧನ. ಯೋಗಿ ಅಂತ ಹೇಳಿದ್ರೆ ಎಲ್ಲವನ್ನ ಬಿಟ್ಟಿರ್ತಕ್ಕಂಥವನು, ಅಂದ್ರೆ ಜೀವನದಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥವನು ಯೋಗಿ ಅಂತ ಹೇಳಿ ಕರಿತೀವಿ. ಅದ್ರ ಜೊತೆಗೆ ಜೀವನದ ಎಲ್ಲವನ್ನ ಕಳ್ಕೊಂಡು ಅಂದ್ರೆ ಇರ್ತಕ್ಕಂಥದ್ದು ಸರ್ವಸಂಗ ಪರಿತ್ಯಾಗಿ ಅಂತ ಹೇಳಿ ಕರಿತೀವಲ್ವಾ. ಸೊ ಅವಾಗ ಅವನೇನ್ ಮಾಡ್ತಾನೆ, ಸಮಾಜದ ಕಡೆಗೆ ಮುಖವನ್ನ ಮಾಡ್ತಾನೆ. ಸೊ ಆ ಹಿನ್ನೆಲೆಯಲ್ಲಿ ಬಂದಿರ್ತಕ್ಕಂಥದ್ದು ಒಬ್ಬ ರೈತ ಬಗೆಗೆ ಕುವೆಂಪು ಏನ್ ಹೇಳ್ತಾ ಇದ್ದಾರೆ, ನೇಗಿಲ ಯೋಗಿ ಅಂತ ಹೇಳಿ ಕರಿತಾ ಇದ್ದಾರೆ. ಕುವೆಂಪು ಈ ನಾಡು ಕಂಡ ಶ್ರೇಷ್ಠ ಲೇಖಕ ಅಥವಾ ಈ ಜಗತ್ತು ಕಂಡ ಶ್ರೇಷ್ಠ ಲೇಖಕರಲ್ಲೊಬ್ಬರು ಅಂತ ಹೇಳಿ ನಾವು ಕರೆಯೋದಕ್ಕೆ ಸಾಧ್ಯತೆ ಇದೆ. ಹಾಗೆ ಈ ನೇಗಿಲ ಯೋಗಿಯನ್ನ ನಾವು ರೈತ ಗೀತೆ ಅಂತ ಹೇಳಿನೂ ಕೂಡ ನಾವು ಕರಿತೀವಿ. ಹೆಂಗೆ ರಾಜ್ಯದ ಒಂದು ನಾಡಗೀತೆಯಾಗಿ ನಾವು ಜೈ ಭಾರತ ಜನನಿಯ ತನುಜಾತೆ ಅಂತ ಹೇಳಿ ಕರಿತೀವೋ, ಹಾಗೆ ರೈತ ಗೀತೆಯಾಗೂ ಕೂಡ ನಾವು ಈ ಕವಿತೆಯನ್ನ ನೋಡ್ತೀವಿ. ಎರಡೂ ಕವಿತೆಗಳನ್ನ ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಕುವೆಂಪು ಅವರು. ಸೊ ಇಲ್ಲಿ ಯಾವ್ದು ಮುಖ್ಯ ಆಗ್ತದೆ ಅಂತ ಹೇಳಿದ್ರೆ, ಒಬ್ಬ ರೈತ ತಾನು ಯಾವ ರೀತಿ ನಾನು ಉಳುಮೆಯನ್ನ ಮಾಡ್ತೀನಿ, ಸೊ ಯಾವುದೆಲ್ಲವೂ ನನಗೆ ಬೇಕಾಗಿಲ್ಲ, ಉಳುಮೆಯೊಂದೇ ಸಾಕು, ಆ ಉಳುಮೆಯ ಮೂಲಕವಾಗಿ ಈ ಸಮಾಜವನ್ನ ನನ್ನ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ, ಅಥವಾ ಈ ಉಳುಮೆಯ ಮೂಲಕವಾಗಿ ಇಡೀ ಜಗತ್ತನ್ನ ನನ್ನ ಕೈಯಲ್ಲಿ ನಡೆಸೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಈ ಪದ್ಯದ ಮೂಲಕವಾಗಿ ಕುವೆಂಪು ತೋರಿಸ್ಕೊಡಿಸ್ತಾ ಹೋಗ್ತಾ ಇದ್ದಾರೆ. ಹಾಗೆ ರೈತನು ಕೂಡ ನಾನು ಹಾಗೇನೆ ಅಂತ ಹೇಳಿ ತೋರಿಸ್ತಾ ಹೋಗ್ತಾ ಇದ್ದಾರೆ. ಸೊ ಮೊದಲನೇ ಪದ್ಯ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು, ಕಷ್ಟದೊಳು ಅನ್ನವ ದುಡಿವನೇ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ನೇಗಿಲ ಹಿಡಿದು ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲಿ. ಸೊ ನೇಗಿಲನ್ನ ಅವನು ಹಿಡ್ಕೊಂಡು ಎಲ್ಲಿ ತನ್ನ ಜಮೀನಿನ ಒಳಗಡೆ ಅಥವಾ ಜಾಗದ ಒಳಗಡೆ ಅವನು ಉಳುಮೆಯನ್ನ ಮಾಡ್ತಾ ಹೋಗ್ತಾ ಇದ್ದಾನೆ. ಯಾವ ರೀತಿ ತನಗೆ ಬೇಕಾಗಿರೋ ರೀತಿಯಲ್ಲಿ ಆಡ್ಕೊಂಡು ತನ್ನ ಕಾಯಕದಲ್ಲಿ ಅವನು ಮಗ್ನನಾಗಿದ್ದಾನೆ. ಸೊ ಮಗ್ನನಾಗಿರೋದ್ರ ಜೊತೆಗೆ ಉಳುಮೆಯನ್ನ ಮಾಡ್ತಾ ಹೋಗ್ತಾ ಇದ್ದಾನೆ. ಆ ಉಳುಮೆಯನ್ನ ಮಾಡ್ತಾ ಇರ್ಬೇಕಾದಾಗ ಈ ಭೂಮಿಯಿಂದ ನನಗೇನಾದ್ರೂ ದೊರಕಬೇಕು, ಅದಕ್ಕೋಸ್ಕರ ನಾನು ಉಳುಮೆಯನ್ನ ಮಾಡ್ತಿದ್ದೀನಿ ಅಂತ ಅವನು ಅನ್ಕೊಳ್ತಾ ಇಲ್ಲ. ಅದನ್ನ ಸೇವೆಯಾಗಿ ನಾನು ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ ನನ್ಗೆ ಯಾವ ಫಲವೂ ಬೇಕಾಗಿಲ್ಲ. ಸೊ ಆ ಕೆಲಸ ನನ್ಗೆ ಹೇಗಿದೆ ಅಂತ ಹೇಳಿದ್ರೆ, ನನ್ನ ಮನಸ್ಸಿನಲ್ಲಾಗ್ಲಿ ಅಥವಾ ನನ್ನ ಹೊರಗಡೆ ಆಗ್ಲಿ ಎಲ್ಲವೂ ನಂದು ಕೆಲಸನೇ. ಯಾ ಪ್ರತಿ ಸಂದರ್ಭದಲ್ಲೂ ನಾನು ರೈತನಾಗೆ ಅಥವಾ ನನ್ನ ಉಳುಮೆಯನ್ನೇ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಅವರು ಆ ರೀತಿ ಅವನು ಇದ್ದಾನೆ. ಕಷ್ಟಗಳು ಅನ್ನೋದು ಹೆಂಗಾದ್ರೂ ಬರ್ಲಿ, ಕಷ್ಟಗಳು ಅನ್ನೋದು ಹೆಂಗಾದ್ರೂ ಬರ್ಲಿ, ಎಲ್ಲವೂ ಕೂಡ ನನಗೆ ಬೇಕಾಗಿಲ್ಲ. ಕಷ್ಟನಾದ್ರೂ ಬರ್ಲಿ, ಸುಖನಾದ್ರೂ ಬರ್ಲಿ, ಎಲ್ಲವನ್ನ ಅವನು ತ್ಯಾಗ ಮಾಡೋದ್ರ ಮೂಲಕವಾಗಿ ಒಬ್ಬ ರೈತನಾಗಿ ತನ್ನ ಪಂಚೇಂದ್ರಿಯಗಳ ಮೂಲಕ ಪಡೆಯಲು ಅನುಭವಿಸ್ತಾ ಇರತಕ್ಕಂಥ ಎಲ್ಲವನ್ನ ಬಿಟ್ಟು ಒಬ್ಬ ಭೋಗಿಯಾಗಿ ನಿಂತಿದ್ದಾನೆ. ಅಂದ್ರೆ ಭೋಗಿಯೂ ಕೂಡ ಆಗಿದ್ದಾನೆ. ಯಾಕೆ? ಈ ಸೃಷ್ಟಿಯ ನಿಯಮದೊಳು ಅವನೇ ಭೋಗಿ. ಎಲ್ಲರಿಗೂ ಕೂಡ ಅವನು ತಾನೂ ಸೇವಿಸ್ತಾನೆ, ಅದ್ರ ಜೊತೆಗೆ ಬೇರೆಯವ್ರಿಗೂ ಕೂಡ ಕೊಡ್ತಾ ಹೋಗ್ತಾನೆ. ಅಂದ್ರೆ ಮೊದಲನೇ ಪದ್ಯ ತನ್ನ ಕರ್ಮವನ್ನ ಒಬ್ಬ ರೈತ ಯಾವ ರೀತಿ ಮಾಡ್ತಾ ಇದ್ದಾನೆ ಅನ್ನೋದನ್ನ ತೋರಿಸ್ತಾ ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಪ್ಯಾರ, ಲೋಕದೊಳು ಏನೇ ನಡೆಯುತ್ತಿರಲಿ ತನ್ನೀ ಕಾರ್ಯವ ಬಿಡುವನೆಂದು ರಾಜ್ಯಗಳುದಿಸಲಿ ರಾಜ್ಯಗಳಳಿಯಲಿ ಆರಲಿ ಗದ್ದುಗೆ ಮುಕುಟಗಳು ಮುತ್ತಿಗೆ ಆಕಲಿ ಸೈನಿಕರೆಲ್ಲ ಬಿತ್ತುಳುವುದ ಅವ ಬಿಡುವುದೇ ಇಲ್ಲ. ಎಂತ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ಯಾರ ಇದು ಅಂತ ಹೇಳಿದ್ರೆ, ಯಾವನಾದ್ರೂ ಒಬ್ಬ ಸಾಧಕ ಅಥವಾ ಯಾವನಾದ್ರೂ ಒಬ್ಬ ಯೋಗಿ ಅವನು ಯಾವಾಗ್ಲೂ ಕೂಡ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ಅಂತರಂಗದ ಸಾಧನೆಯ ಕಡೆಗೆ ಅವನು ಮುಖವನ್ನ ಮಾಡ್ತಾ ಹೋಗ್ತಾ ಇರ್ತಾನೆ. ಯಾಕೆ? ನನ್ನ ಹೊರ ಪ್ರಪಂಚದಲ್ಲಿ ಏನೇ ನಡೀತಾ ಇದೆ ಅಂತ ಹೇಳಿದ್ರು ಅವನಿಗೆ ಯೋಚನೆ ಬರೋದೇ ಇಲ್ಲ. ತನ್ನ ಒಳ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅದನ್ನ ನೋಡ್ತಾ ಹೋಗ್ತಾ ಇರ್ತಾನೆ. ಅದಕ್ಕೆ ಅಲ್ಲಿ ಹೇಳ್ತಾ ಇರೋದು, ಲೋಕದೊಳು ಏನೇ ನಡೀಲಿ, ಏನ್ ಏನಾದ್ರೂ ಆಗ್ಲಿ ನನ್ನ ಸುತ್ತಮುತ್ತ, ನಾನು ಅದ್ರ ಕಡೆಗೆ ಯೋಚನೆ ಮಾಡೋದಿಲ್ಲ. ಯೋಚನೆ ಯಾವ್ದ್ರ ಕಡೆಗೆ? ನನ್ನ ಕೆಲ್ಸದ ಕಡೆಗೆ ಮಾತ್ರ. ಆ ಸಂದರ್ಭದಲ್ಲಿ ಹೊಸ ರಾಜ್ಯಗಳು ಉದಯ ಆಗ್ಲಿ, ಈಗ ಆಂಧ್ರ ಪ್ರದೇಶ ಆಯ್ತು, ತೆಲಂಗಾಣ ಆಯ್ತು, ನಮ್ಮ ಕರ್ನಾಟಕನೂ ಉದಯ ಆಯ್ತು, ಕೇರಳನೂ ಉದಯ ಆಯ್ತು, ತಮಿಳುನಾಡು ಆಯ್ತು, ನನಗೆ ಯಾವುದೇ ರಾಜ್ಯನಾದ್ರೂ ಉದಯ ಆಗ್ಲಿ ಅಥವಾ ಯಾವುದೇ ರಾಜ್ಯ ನಾಶ ಆಗ್ಲಿ, ನನಗೇನು ಯೋಚನೆ ಇಲ್ಲ. ಯಾಕೆ? ನನ್ನ ಯೋಚನೆ ಇರೋದೇನು ಕಾಯಕ. ಅಥವಾ ಯಾವುದೋ ಒಬ್ಬ ಮಂತ್ರಿ, ಯಾವುದೋ ಒಬ್ಬ ರಾಜ, ಯಾವುದೋ ಒಬ್ಬ ಪ್ರಧಾನ ಮಂತ್ರಿ ಅವನ ಗದ್ದುಗೆ ಮೇಲ್ ಬಂದ, ಗದ್ದುಗೆನ್ ಬಿಟ್ಟು ಹೋದ, ಅಥವಾ ಅವನ ಮೇಲಿರ್ತಕ್ಕಂಥ ಕಿರೀಟ ಬಿದ್ದೋಯ್ತು, ಯೋಚನೆ ಇಲ್ಲ. ಇಡೀ ಪ ಯಾವುದಾದ್ರೂ ವೈರಿ ದೇಶಗಳು ಇನ್ನೊಂದು ದೇಶದ ಮೇಲೆ ಒಬ್ಬ ವೈರಿ ಸೈನಿಕ ಬಂದು ನಮ್ಮನ್ನ ಮುತ್ತಿದ್ರೂ ಕೂಡ ನಾನ್ ಮಾತ್ರ ಬಿಡೋದಿಲ್ಲ. ನನ್ನ ಕೆಲಸ ಏನಿದೆ ಉಳುಮೆಯನ್ನ ಮಾಡೋದು. ಆ ಕೆಲಸವನ್ನು ನಾನು ಯಾವತ್ತಿಗೂ ಕೂಡ ನಾನು ಬಿಡದಲೆ ನನ್ನ ಕೆಲಸವನ್ನ ಮಾಡ್ತಾ ಹೋಗ್ತೀನಿ. ಇದು ನಿಜವಾಗಿರ್ತಕ್ಕಂಥ ಸಾಧಕ ಅಥವಾ ನಿಜವಾಗಿರ್ತಕ್ಕಂಥ ಒಬ್ಬ ಯೋಗಿ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ. ಅಥವಾ ನಾವುಗಳು ಅಷ್ಟೆ, ಟೀಚರ್ಸ್ ಆಗ್ಲಿ, ಸ್ಟೂಡೆಂಟ್ಸ್ಗಳಾಗ್ಲಿ, ಬೇರೆಯವರೆಲ್ಲರೂ ಕೂಡ ನಮ್ಮ ಕೆಲಸ ಏನಿರುತ್ತೆ, ವಿದ್ಯಾರ್ಥಿಗಳಿಗೆ ಕಲಿಸೋದು, ಅಥವಾ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಾಗ್ತದೆ, ತನ್ನ ಕೆಲಸ ಕಲ್ತ್ಕೊಳ್ಳೋದು. ಇದನ್ನ ನನ್ನ ಸುತ್ತಮುತ್ತ ಏನಾದ್ರೂ ಆಗ್ಲಿ ನಾನು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಇದು ಅನ್ಕೊಂಡು ಆ ಕೆಲಸವನ್ನ ಚಾಚೂ ತಪ್ಪದೆ ಅವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಕೂಡ ಒಬ್ಬ ಯೋಗಿಗೆ ಸಮಾನರಾಗ್ತಾರೆ, ಅಥವಾ ಅವರು ಕೂಡ ಒಬ್ಬ ಸಾಧಕನಿಗೆ ಸಮಾನರಾಗ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನಾವು ನೋಡ್ಬೋದು. Next para, ಬಾಳಿತು ನಮ್ಮೀ ನಾಗರಿಕತೆ ಸಿರಿ, ಮಣ್ಣುಣಿ ನೇಗಿಲಿ ಆಶ್ರಯದಿ, ನೇಗಿಲ ಹಿಡಿದ ಕೈಯ ಆಧಾರದಿ ದೊರೆಗಳು ದರ್ಪದೊಳು ಆಳಿದರು, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು. ಇದು ಅವಾಗ್ಲೇ ಒಂದು ಮಾತು ಹೇಳಿದೆ, ಇಡೀ ಜಗತ್ತನ್ನ ನೋಡ್ಕೊಳ್ತಾ ಇರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಈ ನೇಗಿಲ ಯೋಗಿ ಅಥವಾ ಆ ರೈತ. ಯಾಕೆ ರೈತ ಅಷ್ಟು ಮುಖ್ಯ ಆಗ್ತಾನೆ ಅಂತ ಹೇಳಿದ್ರೆ ಈ ಥರ್ಡ್ ಪ್ಯಾರ ನಮಗೆ ತೋರ್ಸತ್ತೆ. ಯಾಕೆ ಬಾಳಿತು ನಮ್ಮೀ ನಾಗರಿಕತೆಯ ಸಿರಿ. ಈಗ ನಮ್ದು ಸಿಂಧೂ ನಾಗರಿಕತೆಯನ್ನ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಸೊ ಸಿಂಧೂ ನಾಗರಿಕತೆಯನ್ನ ಏನಕ್ಕೆ ಕರಿತೀವಿ? ಸಿಂಧೂ ನದಿಯ ಪಕ್ಕದಲ್ಲಿ ಅವ್ರು ಏನ್ ಮಾಡಿದ್ರು? ತಮ್ಮ ಆಶ್ರಯ ಕಂಡ್ಕೊಂಡ್ರು. ಕಂಡ್ಕೊಳ್ಳೋದ್ರ ಮೂಲಕವಾಗಿ ಅವ್ರ ಹೊಟ್ಟೆಗೆ ಏನ್ ಬೇಕಾಗಿತ್ತು? ಆಹಾರ ಬೇಕಾಗಿತ್ತು. ಆಹಾರ ಬೇಕಾಗಿರೋದನ್ನ ಯಾವ್ದಕ್ಕೋಸ್ಕರ ನಂಬ್ಕೊಂಡ್ರು? ಮಣ್ಣನ್ನ ನಂಬ್ಕೊಂಡ್ರು. ಆ ಮಣ್ಣು ನಂಬ್ಕೊಂಡ ಮೇಲೆ ಆ ಮಣ್ಣಿನಲ್ಲಿ ನಾವು ಉಳುಮೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ನೇಗ್ಲನ್ನ ಆಶ್ರಯ ಮಾಡಿದ್ವಿ. ಸೊ ಒಂದು ಸಂಸ್ಕೃತಿ ಅಥವಾ ಒಂದು ನಾಗರಿಕತೆ ಯಾವ್ದ್ರ ಮೇಲೆ ನಿಂತಿದೆ ಅಂತ ಹೇಳಿದ್ರೆ ನೇಗಿಲ ಮೇಲೆ ನಿಂತಿದೆ. ಅದೇ ನಮಗೆ ಇಡೀ ಪ್ರಪಂಚಕ್ಕೆ ಆಧಾರವಾಗಿರ್ತಕ್ಕಂಥದ್ದು. ಅದೇ ಆಧಾರದ ಮೇಲೆ ನಾವು ಸಾವಿರಾರು ಜನ ರಾಜರುಗಳನ್ನ ನೋಡ್ತೀವಿ, ದರ್ಪದಿಂದ ಆಳ್ತಾರೆ ಅಥವಾ ಸಾಮ್ರಾಜ್ಯವನ್ನ ಅಥವಾ ಸಾಮ್ರಾಜ್ಯವಾದಿ ಅಂತ ಹೇಳಿ ಕರೆಸ್ಕೊಳ್ತಾರೆ. ಅವರೆಲ್ಲರೂ ಕೂಡ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಯಾರಾಗಿದ್ದಾನೆ ಅಂತ ಹೇಳಿದ್ರೆ ಮಣ್ಣು, ಆ ಮಣ್ಣನ್ನ ನಂಬಿರ್ತಕ್ಕಂಥ ರೈತ. ಹಾಗೆ ಅವನ ಬಲದ ಒಳಗಡೆನೆ ಯಾರಿದ್ದಾರೆ? ವೀರರಿದ್ದಾರೆ ಅಥವಾ ಸೈನಿಕರಿದ್ದಾರೆ. ಆ ಸೈನಿಕರು ತುಂಬಾ ಬಲಯುತವಾಗಿರ್ಬೇಕು. ಸೈನಿಕರು ಇನ್ನೊಂದು ದೇಶದ ಮೇಲೆ ಮುತ್ತಿಗೆಯನ್ನು ಹಾಕಬೇಕು ಅಂತ ಹೇಳಿದ್ರೆ ಅವರಿಗೆ ಆಹಾರ ಬೇಕು. ಆಹಾರ ಎಲ್ಲಿಂದ ಬರ್ತದೆ? ಆ ನೇಗಿಲಿನಿಂದ ಬರ್ತದೆ. ಆ ನೇಗಿಲಿನ ಬಲದ ಮೇಲೆ ಆ ವೀರರು ನಿಂತಿದ್ದಾರೆ, ಆ ದೊರೆಗಳು ನಿಂತಿದ್ದಾರೆ, ಆ ನಾಗರಿಕತೆಯು ನಿಂತಿದ್ದಾರೆ. ಸೊ ಅದರ ಮೇಲೆಯೇ ಶಿಲ್ಪಿಗಳು ಕೂಡ ತಮಗೆ ಬೇಕಾದ ರೀತಿಯಲ್ಲಿ ವಾಸ್ತುಶಿಲ್ಪದ ರಚನೆಗಳನ್ನು ಕೂಡ ಮಾಡಿದ್ದಾರೆ. ಸೊ ಹಾಗೆ ಕುವೆಂಪು ಈಗ ಕವಿತೆಯನ್ನ ಬರೆದಿದ್ದಾರೆ. ಸೊ ಕವಿತೆ ಬರೆದಿದ್ದಾರೆ ಅಂತ ಹೇಳಿದ್ರೆ ಅವರು ಕೂಡ ಯಾವುದರ ಮೇಲೆ ನಿಂತಿದ್ದಾರೆ? ಆ ನೇಗಿಲಿನ ಆಶ್ರಯದಲ್ಲೇ ನಿಂತಿದ್ದಾರೆ. ಸೊ ಕವಿಗಳಾಗಿ ತಮ್ಮ ಭಾವನೆಗೆ ಅಕ್ಷರ ರೂಪಗಳನ್ನ ಕೊಡ್ತಾ ಹೋಗ್ತಾರೆ ಅಂತ ಹೇಳಿದ್ರೆ, ಅಕ್ಷರ ರೂಪ ಕೊಡಬೇಕು, ಆ ಭಾವನೆಗಳು ಸ್ಫುರಿಸ್ಬೇಕು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಹೊಟ್ಟೆ ಅನ್ನೋದು ತುಂಬಿರ್ಬೇಕಾಗತ್ತೆ. ಎಲ್ಲಾ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳಿದ್ರು ಪ್ರತಿನಿತ್ಯ ಅವರಿಗೆ ಆಹಾರ ಅನ್ನೋದು ಬೇಕಾಗತ್ತೆ. ಸೊ ಕವಿ ಆಗಬೇಕು, ಶಿಲ್ಪಿ ಆಗ್ಬೇಕು, ದೊರೆ ಆಗ್ಬೇಕು, ವೀರನಾಗ್ಬೇಕು, ಒಂದು ನಾಗರಿಕತೆ ಕಟ್ಟಬೇಕು ಅಂತ ಹೇಳಿದ್ರೆ ಅವಕ್ಕೆಲ್ಲ ಮೂಲ ಯಾವುದು ಅಂತ ಹೇಳಿದ್ರೆ ಆ ಒಂದು ನೇಗಿಲು. ಆ ನೇಗಿಲನ್ನು ನಂಬಿರ್ತಕ್ಕಂಥವ್ನು ಯಾರು? ಆ ರೈತ. ಆ ರೈತ ಚೆನ್ನಾಗಿದ್ದು ನೇಗಿಲು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಇವರು ಎಲ್ಲರೂ ಕೂಡ ತಮಗೆ ಬೇಕಾದ ರೀತಿಯಲ್ಲಿ ಕಟ್ಕೊಳ್ಳೋದಕ್ಕೆ ಅಥವಾ ಶಿಲ್ಪಿಗಳಾಗೋದಕ್ಕೆ, ಕವಿಗಳಾಗೋದಕ್ಕೆ ಅಥವಾ ಮತ್ತೊಂದು ಮಗದೊಂದು ಮಾಡೋದಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ನೇಗಿಲ ಯೋಗಿಯನ್ನ ನಾವು ಮರೆಯೋದಕ್ಕೆ ಸಾಧ್ಯತೆನೇ ಇಲ್ಲ. ಅವನೇ ಇದರ ಮೂಲ ಆಗಿರ್ತಾನೆ.
ನೆಕ್ಸ್ಟ್ ಪ್ಯಾರಾ, ಯಾರು ಅರಿಯದ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವನ್ನು ಈಯುವನು, ಹೆಸರನ್ನು ಬಯಸದೆ ಅತಿ ಸುಖಕ್ಕೆ ಅತಿ ಸುಖ ಕೆಳಸದೆ ದುಡಿವನು ಗೌರವಕ್ಕೆ ಆಶಿಸದೆ, ನೇಗಿಲ ಕುಲದೊಳು ಅಡಗಿದ ಕರ್ಮ ನೇಗಿಲ ಮೇಲೆಯೇ ನಿಂತಿದ ಧರ್ಮ. ಸೊ ಕೊನೆ ಒಂದು ಪ್ಯಾರ ಏನಿದೆಯಲ್ಲ, ಇದು ನಿಜವಾಗಿಯೂ ಕೂಡ ಒಬ್ಬ ಸಾಧಕ ಅಥವಾ ನಿಜವಾಗಿಯೂ ಕೂಡ ಒಬ್ಬ ಯೋಗಿ. ಯಾಕೆ ಅಂತ ಹೇಳಿದ್ರೆ, ಈ ನೇಗಿಲ ಯೋಗಿ ಅಥವಾ ಈ ರೈತ ಯಾರಿಗೂ ಕೂಡ ಗೊತ್ತಿಲ್ಲ, ಅಥವಾ ನಾನು ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ ಅವನು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ನಾನು ಹೀಗಿದ್ದೀನಪ್ಪ, ನಾನಿದ್ದ ಈ ದುಡಿಮೆಯನ್ನ ಮಾಡ್ತಾ ಇದ್ದೀನಿ, ಈ ಕಾಯಕವನ್ನ ನಾನು ಮಾಡ್ತಾ ಇದ್ದೀನಿ, ಆದ್ರಿಂದ ನೀವೆಲ್ಲರನ್ನೂ ನನ್ಗೆ ಗುರುತಿಸ್ಬೇಕು, ಯಾವತ್ತೂ ಅವನು ಯೋಚನೆ ಮಾಡಿಲ್ಲ. ಆದ್ರೂ ಕೂಡ ಅವನು ಈ ಲೋಕಕ್ಕೆ ಅನ್ನ ಕೊಡ್ತಾನೆ ತಾನು ಉಳುಮೆಯನ್ನ ಮಾಡೋದ್ರ ಮೂಲಕವಾಗಿ. ಈಗ ನಾ ಈಗ ಯಾರಾದ್ರೂ ನಮ್ಮ ಊರಲ್ಲಿ ಅಥವಾ ಎಲ್ಲಾದ್ರೂ ಒಬ್ಬ ಉಳುಮೆಯನ್ನ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ನಾನು ಹೋಗಿ ಅವನನ್ನ ಗುರುತಿಸ್ತೇನೆ, ಗುರುತಿಸಲ್ಲ. ಬಟ್ ಅವನು ಅವನ ಮನೆಗೆ ಈ ಸಮಾಜಕ್ಕೆ ಅಂತ ಹೇಳಿ ತನ್ನ ಕಾಯಕವನ್ನ ಮಾಡ್ತಾನೆ. ಆ ಕಾಯಕ ಯಾವ್ದ್ರ ಮೂಲಕ ಕಾಣುತ್ತೆ ಅಂದ್ರೆ ಅನ್ನವನ್ನ ಕೊಡೋದ್ರ ಮೂಲಕ ಕಾಣುತ್ತೆ. ಸೊ ಅದಕ್ಕೆ ಅವನು ಎಲ್ಲೂ ಕೂಡ ತನ್ನ ಹೆಸರು ಬರಬೇಕು ಕೇಳಲಿಲ್ಲ, ನಾನು ಅತಿ ಸುಖದಿಂದಿರ್ಬೇಕು ಕೇಳಲಿಲ್ಲ, ಎಲ್ಲಾ ಆಸೆಗಳನ್ನ ನಾನು ಪೂರೈಸ್ಕೊಳ್ಬೇಕು ಕೇಳಲಿಲ್ಲ, ಯಾವುದು ಅವನಿಗೆ ಬೇಡ. ಅದಕ್ಕೆ ಹೇಳ್ತಾ ಇರೋದು, ದುಡಿವನು ಗೌರವಕ್ಕೆ ಆಶಿಸದೆ. ನೀನ್ ಈಗ ಕೊಡ್ತೀಯನಪ್ಪ ಗೌರವ, ಕೊಡು, ಕೊಡಲ್ವಾ ಬೇಡ. ಆದ್ರೂ ಕೂಡ ನಾನೇನ್ ಮಾಡ್ತೀನಿ, ನನ್ನ ದುಡಿಮೆಯನ್ನ ನಾನು ಮಾಡ್ತೀನಿ, ನನ್ನ ಕಾಯಕವನ್ನ ನಾನು ಮಾಡ್ತೀನಿ. ಸೊ ಆ ಕಾಯಕವನ್ನ ನಾನು ಎಲ್ಲಿ ಮಾಡ್ತಾ ಇದ್ದೀನಿ, ಆ ಕರ್ಮ ನಂದು ಎಲ್ಲಿದೆ ಅಂತ ಹೇಳಿದ್ರೆ ನೇಗಿಲಲ್ಲಿದೆ. ಆ ನೇಗಿಲ ಮೇಲೆ ಕರ್ಮ ಇದೆ ಅಥವಾ ಕೆಲಸ ಇದೆ, ಅದೇ ಕರ್ಮದ ಮೇಲೆ ಈ ಧರ್ಮ ಅಂತಕ್ಕಂಥದ್ದು ನಿಂತಿದೆ. ಆ ಧರ್ಮ ಯಾವ್ದ್ರ ಮೇಲೆ ನಿಂತಿದೆ ಅಂತ ಹೇಳಿದ್ರೆ ನೇಗಿಲ ಮೇಲೆ ನಿಂತಿದೆ. ಸೊ ಆದ್ರಿಂದ ನನಗೆ ಏನೂ ಬೇಡ, ಬೇಕಿರೋದು ಒಂದೇ, ಅದೇನು ಅನ್ನವನ್ನ ಕೊಡೋದು. ಸೊ ಎಲ್ಲಕ್ಕಿಂತ ಶ್ರೇಷ್ಠವಾದ ದಾನ ಯಾವುದು? ಅನ್ನದಾನ, ಅಂದ್ರೆ ದಾಸೋಹವನ್ನು ಕೊಡುವಂಥದ್ದು. ಆ ಕಾಯಕವನ್ನ ನಾನು ಮನಸ್ಫೂರ್ತಿಯಾಗಿ ಮಾಡ್ತಾ ಇದ್ದೇನೆ, ಅದು ಬಿಟ್ಟು ನನಗೆ ಇನ್ನೇನೂ ಕೂಡ ನನಗೆ ಬೇಡ ಅಂತ ತನ್ನ ಕೆಲಸ ಅಥವಾ ತನ್ನ ಕಾಯಕವನ್ನ ಮಾಡ್ತಾ ಇರ್ತಕ್ಕಂಥ ಒಬ್ಬ ರೈತ ಹೇಳ್ತಾ ಇರ್ತಕ್ಕಂಥ ಮಾತು. ಇಡೀ ಪದ್ಯ ಒಬ್ಬ ರೈತನ ನಿಸ್ವಾರ್ಥವಾಗಿರ್ತಕ್ಕಂತಹ ಒಂದು ಕಾಯಕವನ್ನ ಅಥವಾ ದುಡಿಮೆಯನ್ನ ನಮಗೆ ತೋರಿಸ್ತಾ ಹೋಗ್ತಾ ಇದ್ದಾರೆ ಕುವೆಂಪು ಅವರು. ಸೊ ಇದರ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಾವು ನಿಸ್ವಾರ್ಥವಾಗಿದ್ದಾಗ ನಮ್ಗೆಲ್ಲವೂ ಕೂಡ ದಕ್ಕತ್ತೆ, ನಮ್ಗೇನ್ ಬೇಕೋ ಅದು ದಕ್ಕತ್ತೆ. ನಾವು ಸ್ವಾರ್ಥವಾಗಿದ್ದಾಗ ನಮ್ಗೆ ಏನ್ ದಕ್ಕಬೇಕಾಗಿರುತ್ತೋ ಅದು ಕೂಡ ದಕ್ಕೋದಿಲ್ಲ. ಅದಕ್ಕೆ ಒಂದು ಎಕ್ಸಾಂಪಲ್ ಯಾರು ಅಂತ ಹೇಳಿದ್ರೆ ಈ ರೈತ ನಮಗೆ. ಸೊ ನೇಗಿಲ ಯೋಗಿ ನಮಗೆ ಆ ನಿಸ್ವಾರ್ಥ ಸೇವೆಯನ್ನ ತೋರಿಸ್ತಾ ಹೋಗ್ತಾ ಇದ್ದಾನೆ. Thank you.